ನಮ್ಗೆ ಹೇಳ್ತಾ ಇದ್ರು ಚಿಕ್ಕದಿರುವಾಗ, ನಮ್ಮ ಮನೆಯಲ್ಲೆಲ್ಲ ಬೇರೆ ಬೇರೆ ಡಬ್ಬಿಗಳನ್ನು ಹಾಕ್ತಾರೆ. ನಮ್ಮ ಮನೆಯಲ್ಲಿ ನಾವು ಕೂಡ ಉಳಿಸಿ ಡಬ್ಬಿ ಮೊದಲು ಬ್ಯಾಂಕಿನಲ್ಲಿ ಹಾಕ್ತಾ ಇದ್ರು. ಹೇಳ್ತಾ ಇದ್ರು ಹಿರಿಯರು, ಯಾವುದೇ ಡಬ್ಬಿಯನ್ನು ಮುಟ್ಟಬಹುದು, ಆದರೆ ತಿರುಪತಿಯ ಹುಂಡಿಯನ್ನು ಮುಟ್ಟಬಾರದು ಅಂತ. ನಮಗೆ ಚಿಕ್ಕದಿರುವಾಗ ನಮಗೆ ಅಭ್ಯಾಸ ಇರ್ತದೆ, ಚಾಕ್ಲೇಟ್ ತಿನ್ನುವಂಥ ಅಭ್ಯಾಸ ಮಕ್ಕಳುಗಳೇ ಇರ್ತದೆ. ಅಷ್ಟು ಶ್ರೇಷ್ಠವಾದಂಥ ನಂಬಿಕೆ ನಮ್ಮದು ಈ ತುಳುನಾಡಿದು. ಹಾಗಾಗಿ ಅಂಥ ನಂಬಿಕೆ ಇರುವಂಥ ನಮ್ಗೆ ಎಷ್ಟು ನೋವಾಗಿರಬಾರ್ದು ಅಂತ ಆಲೋಚನೆ ಮಾಡಿ.
ತಿರುಪತಿ ಶ್ರೀ ವೆಂಕಟರಮಣ ದೇವರಿಗೆ ದನದ ಕೊಬ್ಬು ಮಿಶ್ರಿತ ತುಪ್ಪದಿಂದ ತಯಾರಿಸಿದ ಲಡ್ಡು ನೈವೇದ್ಯ ಅರ್ಪಿಸಿದ ಪ್ರಕರಣವನ್ನ ಸಿಬಿಐ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ನವೆಂಬರ್ ಮೂವತ್ತರಂದು ಧರ್ಮಾಗ್ರಹ ಸಭೆ ನಡೆಸಲು ನಿರ್ಧರಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಮಂಗಳೂರು ವಿಭಾಗ ಸಹ ಕಾರ್ಯದರ್ಶಿ ಶಿವಾನಂದ ಮೆಂಡನ್, ಮಂಗಳೂರಿನಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಮೂವತ್ತರವರೆಗೆ ಡೊಂಗರಕೇರಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಧರ್ಮಾಗ್ರಹ ಸಭೆ ನಡೆಯಲಿದೆ ಎಂದು ತಿಳಿಸಿದರು. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ಹಿನ್ನೆಲೆಯಲ್ಲಿ ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರಿಗೆ ಪತ್ರ ಅಭಿಯಾನ ಆರಂಭಿಸಲಾಗುತ್ತಿದೆ. ಹಿಂದೂ ಬಾಂಧವರು ಈ ಅಭಿಯಾನದಲ್ಲಿ ಪಾಲ್ಗೊಂಡು ತಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆಯಾದದನ್ನ ಉಲ್ಲೇಖಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಒತ್ತಾಯಿಸಬೇಕು. ವೈಯಕ್ತಿಕ ಪತ್ರ ಅಭಿಯಾನದ ಜೊತೆಗೆ ಸಾಮೂಹಿಕ ಸಹಿ ಸಂಗ್ರಹದ ಮೂಲಕವೂ ಆಂಧ್ರ ಮುಖ್ಯಮಂತ್ರಿ ವಿಳಾಸಕ್ಕೆ ಪತ್ರ ಬರೆಯುವಂತೆ ಶಿವಾನಂದ ಮೆಂಡನ್ ಮನವಿ ಮಾಡಿದ್ದಾರೆ. ತಿರುಪತಿ ಲಡ್ಡು ಪ್ರಸಾದ ಪ್ರಕರಣದ ವಿರುದ್ಧ ಸಿಬಿಐ ತನಿಖೆಗೆ ಆಗ್ರಹಿಸಿ ಎಲ್ಲ ದೇವಸ್ಥಾನ, ಮಠ, ಮಂದಿರ ಮತ್ತು ಧಾರ್ಮಿಕ ಕೇಂದ್ರಗಳಲ್ಲಿ ವಿಶೇಷ ಪ್ರಾರ್ಥನೆ ನಡೆಯಬೇಕು. ಅಲ್ಲದೆ ಧಾರ್ಮಿಕ ಕೇಂದ್ರಗಳು ಸರ್ಕಾರದ ಆಡಳಿತದಿಂದ ಮುಕ್ತವಾಗಲು ಹಿಂದೂ ಬಾಂಧವರು ಕೂಡ ಪ್ರಾರ್ಥನೆ ನಡೆಸುವಂತೆ ಮನವಿ ಮಾಡಿದರು.
ನಮ್ಗೆ ಹೇಳ್ತಾ ಇದ್ರು ಚಿಕ್ಕದಿರುವಾಗ, ನಮ್ಮ ಮನೆಯಲ್ಲೆಲ್ಲ ಬೇರೆ ಬೇರೆ ಡಬ್ಬಿಗಳನ್ನು ಹಾಕ್ತಾರೆ. ನಮ್ಮ ಮನೆಯಲ್ಲಿ ನಾವು ಕೂಡ ಉಳಿಸಿ ಡಬ್ಬಿ ಮೊದಲು ಬ್ಯಾಂಕಿನಲ್ಲಿ ಹಾಕ್ತಾ ಇದ್ರು. ಹೇಳ್ತಾ ಇದ್ರು ಹಿರಿಯರು, ಯಾವುದೇ ಡಬ್ಬಿಯನ್ನು ಮುಟ್ಟಬಹುದು, ಆದರೆ ತಿರುಪತಿಯ ಹುಂಡಿಯನ್ನು ಮುಟ್ಟಬಾರದು ಅಂತ. ನಮಗೆ ಚಿಕ್ಕದಿರುವಾಗ ನಮಗೆ ಅಭ್ಯಾಸ ಇರ್ತದೆ, ಚಾಕ್ಲೇಟ್ ತಿನ್ನುವಂಥ ಅಭ್ಯಾಸ ಮಕ್ಕಳುಗಳೇ ಇರ್ತದೆ. ಅಷ್ಟು ಶ್ರೇಷ್ಠವಾದಂಥ ನಂಬಿಕೆ ನಮ್ಮದು ಈ ತುಳುನಾಡಿದು. ಹಾಗಾಗಿ ಅಂಥ ನಂಬಿಕೆ ಇರುವಂಥ ನಮ್ಗೆ ಎಷ್ಟು ನೋವಾಗಿರಬಾರ್ದು ಅಂತ ಆಲೋಚನೆ ಮಾಡಿ. ಹಾಗಾಗಿ ನಾವು ಇದನ್ನು ವಿಶೇಷವಾಗಿ ತುಳುನಾಡಿನವರು ಇದನ್ನು ಖಂಡಿಸಲೇಬೇಕು. ಹಾಗಾಗಿ ನಮ್ಗೆ ಅಪೇಕ್ಷೆ ಇದೆ, ಎಲ್ಲರೂ ನಮ್ಮ ತುಳುನಾಡಿನ ಪ್ರತಿ ಕುಟುಂಬದವರು ಕೂಡ ವೆಂಕಟರಮಣ ನಂಬದವರು ಯಾರಿಲ್ಲ. ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಬಹುದು. ನೀವು ಕೂಡ ನಾವೀಗಾಗಲೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯಬೇಕೆನ್ನುವಂಥ ಕರೆಯನ್ನು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಕೊಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಎಚ್ ಕೆ ಪುರುಷೋತ್ತಮ್, ದಕ್ಷಿಣ ಕನ್ನಡ ಪ್ರಾಂತ ಸಹ ಸೇವಾ ಪ್ರಮುಖ ಗೋಪಾಲ್ ಕುತ್ತಾರ್, ಬಜರಂಗದಳ ಪ್ರಾಂತ ಸಹ ಸಂಯೋಜಕ ಭುಜಂಗ ಕುಲಾಲ್, ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷ ಹರೀಶ್ ಕುಮಾರ್ ಶೇಟ್, ಜಿಲ್ಲಾ ಕಾರ್ಯದರ್ಶಿ ರವಿ ಅಸೈಗೋಳಿ ಉಪಸ್ಥಿತರಿದ್ದರು.